Sperm ಇಲ್ಲ ಅಂದರೆ ಸಂತಾನ ಸಿಗೋದಿಲ್ಲ ಅನ್ನೋದು ತಪ್ಪು ಕಲ್ಪನೆ. ಸೊ ವೈದ್ಯಕೀಯ ಕ್ಷೇತ್ರದಲ್ಲಿ ಇಂದು ನಿಮಗೆ ಶೂನ್ಯ ಸ್ಪರ್ಮ್ಸ್ ಇದ್ರೂ ಮಕ್ಕಳಾಗುತ್ತೆ. ಝೀರೋ ಸ್ಪರ್ಮ್ಸ್ ಇದೆಯಾ, ಹತಾಶೆಗೊಳ್ಳಬೇಡಿ. ಸೊ ನಿಮಗೂ ನಿಮ್ಮ ಮಗುವಿನ ನಗುಮುಖ ನೋಡ್ಲಿಕ್ಕೆ ಸಿಗಲಿದೆ. ಸೊ ಅಜೂಸ್ಪರ್ಮಿಯಾ ಅಂದರೆ ಝೀರೋ ಸ್ಪರ್ಮ್ ಇರುವಂಥ ಒಂದು ಕಂಡೀಷನ್ ಗಂಡು ಮಕ್ಕಳಲ್ಲಿ. ಸೊ ಅವ್ರಿಗೇನಂತಂದರೆ ಒಂದು ಹತಾಶೆ ಭಾವನೆ, ಏನಪ್ಪ ನನಗೆ ಮಕ್ಕಳೇ ಆಗಲ್ಲ ಇನ್ನು ಮುಂದೆ ಅನ್ನೋ ಒಂದು ಟೆನ್ಷನ್ನಲ್ಲಿರ್ತಾರೆ. ಸೊ ನಾನು ಅದನ್ನೇ ಕ್ಲಿಯರ್ ಮಾಡ್ತೀನಿ ನಿಮಗೆ. ನಿಮಗೂ ಕೂಡ ಮಕ್ಕಳಾಗುವ ಭಾಗ್ಯ ಇದೆ, ಖುಷಿ ಸಿಗುತ್ತೆ. ಯಾಕೆ? Because of medical advancement. So ನಾವು ಈ medical I higher centre, I V F centre, I C S I ಸೆಂಟರ್ಸಲ್ಲಿ ಏನು ಮಾಡ್ತೀವಿ ಅಂದರೆ, ನಿಮ್ಮ ಒಂದು ಬೀಜ ಅಥವಾ ಟೆಸ್ಟೀಸಲ್ಲಿ, ಸಮೈನಲ್ ವೆಸಿಕಲ್ಸಲ್ಲಿ ನಾವು ನಿಮ್ಮ ಒಂದು ಸ್ಪರ್ಮ್ಸ್ನ ತೆಗೆದುಬಿಟ್ಟು ನಿಮ್ಮದೇ ಆದ ಒಂದು ಮಗುವನ್ನು ಕೊಡಲಿಕ್ಕೆ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಅವಕಾಶ ಇದೆ. ಸೊ ಹಾಗಾಗಿ ಯಾರೂ ಹತಾಶರಾಗಬೇಡಿ. ಯಾರ್ದು ಅಜೂಸ್ಪರ್ಮಿಯಾ ಅಂದರೆ ಸ್ಪರ್ಮೇ ಇಲ್ಲ ಅಂತಂದರೆ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಸಮೈನಲ್ ಸೆಮೆನ್ ಅನಾಲಿಸಿಸ್ ಬಗ್ಗೆ ಹೇಳಿದಾಗ ನನಗೆ ಕರ್ನಾಟಕದಿಂದ ಒಂದು ಮೂಲೆ ಮೂಲೆಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಜನ, ಸರ್ ನಮ್ಮ ಸ್ಪರ್ಮ್ಸೇ ಇಲ್ಲ, ಸೊ ಹೆಂಗೆ ಸರ್ ನಮಗೆ ಮಕ್ಕಳಾಗುತ್ತೆ, ಸೊ ಮನೇಲಿ ತುಂಬ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿ ಕಾಲ್ ಮಾಡಿದರು. ಸೊ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡೋದೇನಂತಂದರೆ, ಸೊ ನೀವು ಕೂಡ ತಂದೆ ಆಗ್ತೀರಾ ಖಡಾಖಂಡಿತವಾಗಿ. ಸೊ ಯಾವುದೇ ರೀತಿಯ ಟೆನ್ಷನ್ ಬೇಡ. ಸೊ ಇವತ್ತೇ ನಿಮ್ಮ ತಜ್ಞ ವೈದ್ಯರಿಗೆ ಹತ್ತಿರದಿಲ್ವ ಹತ್ತಿರದ ಹತ್ತಿರದಲ್ಲಿರುವ ಒಂದು I V F centres or ಫ ಫರ್ಟಿಲಿಟಿ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ ನಿಮ್ಮ ಮಗುವಿನ ನಗುಮುಖ ನೋಡಲಿಕ್ಕೆ ಸಿದ್ಧರಾಗಿ ಅಂತ ಹೇಳ್ತಾ ಇದ್ದೀನಿ. So don't worry, ಈ ಒಂದು if you have got azoospermia, we can improve you improve your sperm count, or at the same time we can take out the sperms from the testes or seminal vesicle. ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ್ ಕ್ಲಿನಿಕ್ಕಿಂದ. ನಮಸ್ತೆ, ಗುಡ್ ಡೇ, ಹ್ಯಾಪಿ ಸಂಡೇ.